ನಮ್ಮ ನರಿಮೊಗರು ವಲಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪ್ರಕಾಶ್ ಅವರು ಭಾಳ ಒಳ್ಳೆಯ ಸಂಘಟನೆಯನ್ನು ಈ ಭಾಗದಲ್ಲಿ ಯುವಕರ ಜೊತೆ ಸೇರಿ ಮಾಡಿದಂಥವರು. ನಿನ್ನೆಯ ಅಕಾಲಿಕ ಮರಣವು ನಮ್ಮ ಪಕ್ಷಕ್ಕೆ ತುಂಬಲಾರದ ಒಂದು ನಷ್ಟ, ಈ ಭಾಗದ ಯುವಕರಿಗೂ ದೊಡ್ಡ ಮಟ್ಟದ ಒಂದು ನಷ್ಟ. ಯಾಕಂತೇಳಿದರೆ ಭಾಳಷ್ಟು ಸಂಘಟನೆಗಳಲ್ಲಿ, ಭಾಳಷ್ಟು ಕೆಲಸ ಕಾರ್ಯಗಳಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ನಮ್ಮ ಜೊತೆಗೆ ಭಾಳ ಆತ್ಮೀಯತೆಯನ್ನು ಹೊಂದಿದ್ದಂಥ ಓರ್ವ ಯುವಕ ಇವತ್ತು ನಮ್ಮ ಜೊತೆಗಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ನಿನ್ನೆ ದಿವಸ ಒಂದು ವಾಲಿಬಾಲ್ ಪಂದ್ಯಾಟದಲ್ಲಿ ಆಡ್ತಾ ಇದ್ದಾಗೇ ಈ ಒಂದು ಘಟನೆ ನಡೆದು ಇವತ್ತು ಒಂದು ಸಣ್ಣ ಮಗು ಮತ್ತು ಹೆಂಡತಿ ಮತ್ತು ಕುಟುಂಬವನ್ನು ಅಗಲಿರುವಂಥ ಈ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ಪರಮಾತ್ಮನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆದಂಥ ನಷ್ಟವನ್ನು ತುಂಬಲು ಸಾಧ್ಯವೇ ಇಲ್ಲ. ಆದರೂ ಸಹ ಇಡೀ ಯುವಕರ ತಂಡ ಭಾಳಷ್ಟು ನಿನ್ನೆ ಮತ್ತು ಇವತ್ತು ಇವರ ಬಂಧುಗಳು, ಕುಟುಂಬಸ್ಥರು, ಸ್ನೇಹಿತರನ್ನು ನೋಡುವಾಗಲೇ ಗೊತ್ತಾಗ್ತದೆ ಪ್ರಕಾಶ್ ಬಹಳ ದೊಡ್ಡ ಮಟ್ಟದ ಸಾಧನೆಯನ್ನು, ಒಂದು ಒಳ್ಳೆಯ ಚಿಂತನೆಯನ್ನು ಮಾಡ್ತಾಯಿದ್ರು ಅಂತ ಹೇಳುವಂಥದ್ದು. ಅಂಥ ಯುವಕ ನಮ್ಮ ಜೊತೆಗಿಲ್ಲದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂಥ ಶಕ್ತಿಯನ್ನು ಪರಮಾತ್ಮನು ಕೊಡಲಿ. ನಾವ್ಯಾಗಲೂ ನಮ್ಮ ಪಕ್ಷದ ವತಿಯಿಂದ ಅವರ ಕುಟುಂಬದ ಜೊತೆಗೆ ನಿಲ್ತೇವೆ ಅಂತ ಹೇಳುವ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.